ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು, ನನಗೆ ಫಾಲೋ ಮಾಡಿ ಆಮೇಲೆ ನನಗೆ ಲೈಕ್ಸು ಕಮೆಂಟ್ಸು ಕೊಡ್ತಾ ಇರೋರಿಗೆಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಯಾರ್ಯಾರು ಲೈಕ್ಸು ಕಮೆಂಟ್ಸು ಕೊಡ್ತಾ ಇಲ್ವೋ, ಬರೀ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಇನ್ನು ಮುಂದೆ ಅದನ್ನೆಲ್ಲನೂ ಮಾಡಿ. ಪ್ಲೀಸ್ ನೋಡ್ತಾ ಇರೋರು ಯಾರಿಗಾದ್ರೂ ನಿಮ್ಮ ಪರಿಚಯದವರಿದ್ದರೆ ಅವ್ರಿಗೂ ಹೇಳಿ. ಮುದ್ಕಮ್ಮ, ನಾವೇನು ಅಂದ್ಕೊಂಡಿದ್ವೋ ಆ ಕೆಲಸ ಆಯಿತು ಎಂದು ಹೇಳಿ ಅವರನ್ನು ಅಪ್ಪಿಕೊಂಡಿದ್ದ ವಿಧಾನ್. ಅಲ್ಲಿಯೇ ಇದ್ದ ಪವನ್ನ ಮುಖ ಅರಳಿತ್ತು. ವಿಭಾಳ ಮುಖ ಮ್ಲಾನವಾಯಿತು. ಅದನ್ನು ಗಮನಿಸಿದ್ದ ವಿಧಾನ್ಗೂ ಬೇಸರವಾಗಿದ್ದಂತೂ ನಿಜ. Sorry Vibha, I am helpless. ನನಗೆ ಬೇರೆ ದಾರಿಯೇ ಇರಲಿಲ್ಲ, ಸಾರಿ ಎಂದಿದ್ದ ವಿಧಾನ್ ನೋವಿನಿಂದ. I can understand ಭಾವ. ಪರವಾಗಿಲ್ಲ, ನನಗೆ ಗೊತ್ತು, ನಾವು ಒಬ್ಬರಿಗೆ ಕೇಡು ಬಯಸಿದರೆ ಒಂದಲ್ಲ ಒಂದು ದಿನ ನಾವು ಅದರ ಪರಿಣಾಮವನ್ನು ಅನುಭವಿಸಲೇಬೇಕು. ಕರ್ಮ ರಿಟರ್ನ್ಸ್ ಎನ್ನುವುದಿಲ್ಲವೇ? ನಾವು ಮಾಡಿದ ಕರ್ಮ ನಮ್ಮನ್ನು ಬಿಡುವುದಿಲ್ಲ ಅಲ್ವಾ ಎಂದಿದ್ದಳು ಗಂಭೀರವಾಗಿ. ಮೆಚ್ಚುಗೆಯಿಂದ ನೋಡಿದ್ದರು ತಮ್ಮ ಮೊಮ್ಮಗಳನ್ನ ಭವಾನಮ್ಮ. ನಡೆದಿದ್ದರ ಬಗ್ಗೆ ಆಲೋಚಿಸಿ ಇವರಿಗೇ ಆಶ್ಚರ್ಯವಾಗುತ್ತಿತ್ತು, ನಿಜವಾಗಿ ಇದೆಲ್ಲ ಸಾಧ್ಯವಾಯಿತೇ ಎಂದು. ಆದರೆ ವಿಧಾನ್ ಒಮ್ಮೆ ಏನಾದರೂ ಅಂದುಕೊಂಡನೆಂದರೆ ಅದನ್ನು ಸಾಧಿಸದೇ ಬಿಡುವ ಜಾಯಮಾನದವನೇ ಅಲ್ಲ. ಅವನ ಬಗ್ಗೆ ಭವಾನಮ್ಮನವರಿಗೆ ಅಪಾರವಾದ ನಂಬಿಕೆ ಇತ್ತು. ಇಂದು ಅದು ಮತ್ತೊಮ್ಮೆ ಸಾಬೀತಾಗಿತ್ತು. ನೋ, ನೆವರ್, ನನ್ನಿಂದ ಸಾಧ್ಯವಿಲ್ಲ. ಅವಳು ಅವಳು ಬೇಕೇ ಬೇಕು ನನಗೆ. ಒಂದು ವೇಳೆ ಅವಳು ಸಿಗದಿದ್ದರೆ ಜೀವನ ಪೂರ್ತಿ ಅವಳ ನೆನಪಿನಲ್ಲೇ ಇದ್ದು ಬಿಡಬಲ್ಲೆ. ಆದರೆ ಆದರೆ ವಿಭಾ, ಛೀ ಛೀ, ನಾನು ಅವಳನ್ನು ಯಾವತ್ತೂ ಅಂತಹ ಭಾವನೆಯಿಂದ ನೋಡಿದವನಲ್ಲ. ಇನ್ನು ಮುಂದೆ ನೋಡಲೂ ಸಾಧ್ಯವಿಲ್ಲ. ಶಾಖ, ಅವಳನ್ನು ಯಾರಿಗೋ ಬಿಟ್ಟುಕೊಟ್ಟು ಬದುಕುವ ಯಾವ ಆಲೋಚನೆಯನ್ನೂ ನಾನು ಮಾಡಲಾರೆ. ಶಾಖ, ಅವಳನ್ನು ನೋಡುತ್ತಿದ್ದರೆ ನೋಡುತ್ತಿದ್ದರೆ ನನಗೆ ಆ ಅಮ್ಮ ಅಮ್ಮನದೇ ನೆನಪಾಗುತ್ತದೆ. ಅದೇ ಸರಳ ಸುಂದರ ರೂಪ, ಅದೇ ಮೃದುವಾದ ನಡೆ ನುಡಿ, ಅದೇ ಅಪಾರವಾದ ತಾಳ್ಮೆ, ಅದೇ ಎಲ್ಲರನ್ನ ಪ್ರೀತಿ ಕಾಳಜಿಯಿಂದ ನೋಡಿಕೊಳ್ಳುವ ಸ್ವಭಾವ. ಒಬ್ಬರಿಗೊಬ್ಬರಿಗೆ ಎಷ್ಟೊಂದು ಸಾಮ್ಯತೆ ಇರುವುದೇ ತಿಳಿದಿಲ್ಲ. ಆದರೆ ನಾನು ನೋಡಿದ ಹಾಗೆ ಅಮ್ಮನಿಗೂ ಈ ಹುಡುಗಿಗೂ ಬಹಳ ಸಾಮ್ಯತೆ ಇದೆ. ಮುದುಕಮ್ಮ ಹೇಳುತ್ತಿತ್ತು, ಪ್ರಪಂಚದಲ್ಲಿ ಒಬ್ಬರ ಹಾಗೆ ಏಳು ಜನರಿರುತ್ತಾರೆ ಎಂದು. ಅದು ಇವಳನ್ನು ನೋಡಿದಾಗಿನಿಂದ ಸತ್ಯ ಎನಿಸಿತ್ತು ನನಗೆ. ಅವಳು ಬಂದ ಹೊಸದರಲ್ಲಿ ನನಗೆ ಅದಕ್ಕೆ ಅವಳನ್ನು ಕಂಡರೆ ಕೋಪ ಬರುತ್ತಿದ್ದುದು. ಆ ಅಮ್ಮ ಅಮ್ಮ ಮೋಸ ಮಾಡಿ ನನ್ನ ಬಿಟ್ಟು ಹೋದಂತೆ ಎಲ್ಲರೂ ತಮ್ಮ ಸ್ವಾರ್ಥಕ್ಕೋಸ್ಕರ ನನ್ನ ಬಿಟ್ಟು ಹೋಗುತ್ತಾರೆ ಎನ್ನುವ ಯೋಚನೆ ಇತ್ತು ನನಗೆ.
ಆದರೆ ಅದ್ಯಾವಾಗ ಈ ಹುಡುಗಿ ತನ್ನ ಪ್ರೀತಿ, ಕಾಳಜಿ, ತಾಳ್ಮೆ, ತನ್ನ ಮುಗ್ಧತೆಯಿಂದ ನನ್ನ ಹೃದಯದಲ್ಲಿ ಬಂದು ಕುಳಿತು ತನ್ನದೇ ಆದ ಪುಟ್ಟ ಜಾಗ ಮಾಡಿಕೊಂಡಳೋ ಅರ್ಥವೇ ಆಗಲಿಲ್ಲ ನನಗೆ. ಆದರೆ ಆದರೆ ಈಗ ನನಗೆ ಅವಳನ್ನು ಬಿಟ್ಟು ಬದುಕೇ ಇಲ್ಲ ಎನ್ನಿಸಿಬಿಟ್ಟಿದೆ. ಆ ಪರಿ ನನ್ನನ್ನು ಆವರಿಸಿಬಿಟ್ಟಿದ್ದಾಳೆ ಹುಡುಗಿ. ಆದರೆ ಈಗ ಮುದುಕಮ್ಮ ಥತ್ತೆರಿಕೆ. ಯಾಕೆ ಯಾಕೆ ಹೀಗೆ ಹಠ ಮಾಡ್ತಾ ಇದ್ದಾರೆ ಮುದುಕಮ್ಮ? ನನ್ನ ಬಗ್ಗೆ ಎಲ್ಲವೂ ತಿಳಿದೂ ಸಹ ಇಂತಹ ಆಲೋಚನೆ ಹೇಗೆ ಮಾಡಿದರು ಅವರು? ಇಲ್ಲ ಇಲ್ಲ, ಏನೋ ಇದೆ, ನನಗೆ ತಿಳಿಯದೆ ಏನೋ ನಡೆಯುತ್ತಿದೆ ಈ ಮನೆಯಲ್ಲಿ. ಆದರೆ ಏನು? ಸರ್ರನೆ ಎದ್ದವನೇ ರೂಮಿನಿಂದ ಹೊರಬಂದು ಕೆಳಗೆ ನಡೆದಿದ್ದ ವಿಧಾನ್. ತನ್ನ ಅಪ್ಪಾಜಿಯ ರೂಮಿನ ಕಡೆ ನಡೆದಿದ್ದ ಅವನು ಯಾವುದೋ ಯೋಚನೆ ಮಾಡುತ್ತಾ ಒಳಗಡೆಗೆ ಹೋಗುವವನು ತಡೆದ. ಏನೋ ಅಸ್ಪಷ್ಟವಾಗಿ ಕೇಳಿಸಿತ್ತು ಅವನಿಗೆ ಮಾತುಗಳು. ಮುದುಕಮ್ಮನ ಧ್ವನಿ ಅದು ಎಂದು ಅರ್ಥವಾಗಿತ್ತು ಅವನಿಗೆ. ತನ್ನ ಅಪ್ಪಾಜಿಯನ್ನ ಸಮಾಧಾನ ಮಾಡುತ್ತಿರುವ ಹಾಗೆ ಅನ್ನಿಸಿತು. ಮುಂದೆ ಇಟ್ಟ ಹೆಜ್ಜೆಯನ್ನ ಹಿಂದಿಟ್ಟು ಅಲ್ಲಿಯೇ ಇನ್ನೂ ಹತ್ತಿರ ಸರಿದು ನಿಂತು ಒಳಗಿನ ಮಾತುಗಳಿಗೆ ಕಿವಿಯಾಗಿದ್ದ. ಈಗ ಒಳಗಿನ ಮಾತುಗಳು ಸ್ಪಷ್ಟವಾಗಿ ಕೇಳಿಸುತ್ತಿದ್ದವು ವಿಧಾನ್ಗೆ. ಗಮನವಿಟ್ಟು ಆಲಿಸಿದ. ಅಮ್ಮ, ಇವಳಂಥ ಕ್ರೂರ ಮನಸ್ಥಿತಿಯ ಹೆಣ್ಣು ಕೂಡ ಇರ್ತಾಳೆ ಅಂತ ಗೊತ್ತಿರಲಿಲ್ಲ ನನಗೆ. ನಾನು ನನ್ನ ಒಬ್ಬಳೇ ತಂಗಿಯ ಜೀವನ ಹಾಳಾಗದಿರಲಿ ಅಂತ, ಅವಳ ಭವಿಷ್ಯ ಚೆನ್ನಾಗಿರಲಿ ಅಂತ ಇವಳು ಪ್ರೀತಿಸಿದ್ದ ಆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಹುಡುಗನನ್ನು ಒಪ್ಪಿಸಿ ಒಳ್ಳೆಯ ಹುಡುಗನನ್ನು ನೋಡಿ ಇವಳ ಮದುವೆ ಮಾಡಿಸಿದರೆ ಇವಳು ನಾನೇ ಏನೋ ಅಪರಾಧ ಮಾಡಿದೆ ಎಂದು ನನ್ನನ್ನು, ನಿಮ್ಮನ್ನ, ಇಡೀ ಮನೆಯವರನ್ನ ಈ ಮಟ್ಟಿಗೆ ದ್ವೇಷ ಮಾಡ್ತಾ ಇದ್ದಾಳೆ ಅಂದರೆ ದಿಗ್ಭ್ರಮೆಯಾಗುತ್ತಿದೆ ನನಗೆ. ಕಾವೇರಿ ಎಂದು ಉಸುರಿ ಚಿಕ್ಕದಾಗಿ ಬಿಕ್ಕಿದ್ದರು ಕಾರ್ಯಪ್ಪನವರು. ಕೇಳುತ್ತಿದ್ದ ವಿಧಾನ್ ಸ್ತಬ್ಧನಾದ. ಅಪ್ಪಾಜಿಯ ಬಾಯಲ್ಲಿ ಅಮ್ಮ ಹೋದ ಇಷ್ಟು ವರ್ಷಗಳಲ್ಲಿ ಇದೇ ಮೊದಲ ಬಾರಿ ಅವರ ಹೆಸರು ಬಂದಿತ್ತು. ಏನೋ ಸರಿಯಿಲ್ಲ ಎನ್ನಿಸಿತು ಅವನಿಗೆ ಬಲವಾಗಿ. ಅಲ್ಲಿಯೇ ನಿಂತ ಅಲುಗಾಡದೆ ಮುಂದಿನ ಮಾತಿಗಾಗಿ ಕಾಯುತ್ತಾ. ಅಮ್ಮ, ಕಾವೇರಿ ಏನು ಮಾಡಿದ್ದಳು ಇವಳಿಗೆ? ತಾನು ಇರುವಷ್ಟು ದಿನವೂ ಎಲ್ಲರನ್ನ ಪ್ರೀತಿ ಕಾಳಜಿಯಿಂದ ನೋಡಿಕೊಂಡಳು. ಇವಳನ್ನ ತನ್ನ ಸ್ವಂತ ಅಕ್ಕನಂತೆ ನೋಡಿದ್ದಳು. ಅಂಥ ಹೆಣ್ಣನ್ನ ಇವಳು ಇನ್ನೊಮ್ಮೆ ಬಿಕ್ಕಿದ್ದರು ಅವರು. ಅಮ್ಮ, ಅವನ್ಯಾವನೋ ಅವಳನ್ನ ಬಲಾತ್ಕರಿಸಲು ಬಂದು ಅವಳನ್ನ ಕೊಂದಿದ್ದನ್ನ ಕಣ್ಣಾರ ಕಂಡು ಕೂಡ ಸುಮ್ಮನಿರಲು ಹೇಗೆ ಹೇಗೆ ತಾನೇ ಮನಸ್ಸು ಬಂತಮ್ಮ ಇವಳಿಗೆ? ಅಂದರೆ ಇವಳು ಎಲ್ಲವನ್ನೂ ನೋಡಿಯೂ ಸುಮ್ಮನಿದ್ದಾಳೆ ಅಮ್ಮ. ಹೆಣ್ಣಲ್ಲ ಇವಳು, ರಾಕ್ಷಸಿ, ಹೆಮ್ಮಾರಿ. ಅಷ್ಟಾದರೂ ಇವಳ ರಕ್ತದಾಹ ತೀರಲಿಲ್ಲ. ಈಗ ನನ್ನ ಮಗನ ಹಿಂದೆ ಬಿದ್ದಿದ್ದಾಳೆ. ಅವನ ಕೆಲಸವೇ ಅವನ ಉಸಿರು ಅಮ್ಮ. ಅದನ್ನು ಇವಳು ಕಿತ್ತುಕೊಂಡರೆ ಅವನನ್ನೂ ನಾವು ಕಳೆದುಕೊಳ್ತೀವಿ ಅಮ್ಮ. ನನಗೆ ನನಗೆ ನನ್ನ ಮಗ ಬೇಕು. ಅವನನ್ನು ಯಾವುದೇ ಕಾರಣಕ್ಕೂ ನಾನು ಕಳೆದುಕೊಳ್ಳಲ್ಲ. ಹಾಳಾಗಿ ಹೋಗಲಿ.
ನನ್ನ ಮಗ ಅವಳ ಮಗಳನ್ನೇ ಮದುವೆ ಆದರೂ ಸುಮ್ಮನೆ ಇರುತ್ತಾಳೆ ಎನ್ನುವ ನಂಬಿಕೆ ಇದೆಯಾ? ಅದೂ ಇಲ್ಲ. ಅವರ ಒಂದೊಂದು ಮಾತುಗಳೂ ಕಾದ ಸಲಾಕೆಯಂತೆ ಅವನ ಕಿವಿಗೆ ಅಪ್ಪಳಿಸುತ್ತಿದ್ದವು. ಅವರ ಮಾತುಗಳನ್ನ ಅರಗಿಸಿಕೊಳ್ಳಲು ಸಾಧ್ಯವಾಗದೆ ಬಾಗಿಲನ್ನ ಹಿಡಿದೇ ಕುಸಿದು ಕುಳಿತಿದ್ದ ವಿಧಾನ್. ಆಗ ಶಬ್ದ ಬಂದ ಕಡೆ ತಿರುಗಿದ್ದರು ಇಬ್ಬರು. ವಿಧೂ, ದೊರೆ ಗಾಬರಿಯಿಂದ ಕೂಗಿದ್ದರು ಇಬ್ಬರು. ಸೋತ ಕಾಲುಗಳನ್ನ ಎಳೆದುಕೊಂಡು ಒಳಗೆ ಬಂದು ಕುಸಿದು ಕುಳಿತು ಬಿಟ್ಟ ವಿಧಾನ್. ಅವರಿಗೆ ಅರ್ಥವಾಗಿತ್ತು, ತಮ್ಮ ಮಾತುಗಳನ್ನ ಕೇಳಿಸಿಕೊಂಡಿದ್ದಾನೆ ಇವನು ಎಂದು. ಅವನ ತಲೆ ಸವರಿದರು ಭವಾನಮ್ಮ ಸಮಾಧಾನ ಮಾಡುವಂತೆ. ಮುದ್ಕಮ್ಮ, ಆಗ್ತಿಲ್ಲ ನನ್ನಿಂದ ಮುದ್ಕಮ್ಮ, ಸಹಿಸೋಕಾಗ್ತಿಲ್ಲ. ನೀವು ಹೇಳಿದ್ದನ್ನ ಕೇಳಿ ನನ್ನ ರಕ್ತ ಕುದೀತಾ ಇದೆ. ನನಗೆ ಬರೋ ಕೋಪದಲ್ಲಿ ನಾನೇನು ಮಾಡಿಬಿಡ್ತೀನೋ ನನಗೇ ಗೊತ್ತಿಲ್ಲ. ಅವಳು ಒಂದು ಹೆಣ್ಣಾ ಮುದ್ಕಮ್ಮ? ಯಾಕೆ ಯಾಕೆ ಹಾಗೆ ಮಾಡಿದ್ದು ಅವಳು? ದೇವತೆಯಂಥ ನನ್ನ ಅಮ್ಮನ್ನ ಹೆತ್ತ ಮಗನಾಗಿ ನಾನೇ ದ್ವೇಷಿಸುವಂತೆ ಮಾಡಿಬಿಟ್ಟಳು ಪಾಪಿ. ಎಲ್ಲ ಗೊತ್ತಿದ್ದು ಊರವರ ಬಾಯಿಗೆ ಅಂಥ ಪವಿತ್ರ ಹೆಣ್ಣನ್ನ ಆಹಾರವಾಗಿ ಮಾಡಿದಳು. ಪದೇ ಪದೇ ನನ್ನ ಮುಂದೆ ನಿನ್ನ ಅಮ್ಮ ಓಡಿ ಹೋಗಿದ್ದಾಳೆ, ನೀನು ಓಡಿ ಹೋದವಳ ಮಗ ಎಂದು ಅಂದು ಅಂದು ನನ್ನ ಮನಸ್ಸಿನಲ್ಲಿ ನನ್ನ ಹೆತ್ತ ಅಮ್ಮನ ಬಗ್ಗೆಯೇ ದ್ವೇಷ ಹುಟ್ಟುವಂತೆ ಮಾಡಿದ ಹೀನ ಹೆಂಗಸು ಅವಳು. ಹೇಗೆ ಹೇಗೆ ಮನಸ್ಸು ಬರುತ್ತೆ ಇಂತಹ ತುಚ್ಛ ಕೆಲಸ ಮಾಡಲು? ಅದೂ ತಾನೂ ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ, ಅವಳ ನಡತೆಯ ಬಗ್ಗೆ ಕಳಂಕ ಹೊರಿಸಲು ಮನಸ್ಸಾದರೂ ಹೇಗೆ ಬಂತು ಈ ಹೆಂಗಸಿಗೆ? ತಲೆ ಒತ್ತಿಕೊಂಡು ಬಿಕ್ಕುತ್ತಲೇ ಮಾತನಾಡುತ್ತಿದ್ದ, ತನ್ನ ಮನಸ್ಸಿನ ನೋವನ್ನ ಹೊರಹಾಕುತ್ತಿದ್ದ ವಿಧಾನ್. ಎಲ್ಲಕ್ಕಿಂತ ಹೆಚ್ಚು ಅವನನ್ನ ಬಾಧಿಸಿದ್ದು ತನ್ನ ಹೆತ್ತ ಅಮ್ಮನನ್ನ, ಆ ಮಮತಾಮಯಿಯನ್ನ ತಾನು ಇಷ್ಟು ವರ್ಷ ದ್ವೇಷಿಸಿದನಲ್ಲ ಎನ್ನುವುದು. ಅಮ್ಮ, ಕ್ಷಮಿಸಿಬಿಡು ನಿನ್ನ ಮಗನನ್ನ, ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಟ ವಿಧಾನ್. ನೋಡುತ್ತಿದ್ದವರ ಕಂಗಳೂ ತುಂಬಿ ಹರಿದಿದ್ದವು. ಅತ್ತು ಸುಧಾರಿಸಿಕೊಂಡವನು ಥಟ್ಟನೆ ಎದ್ದು ನಿಂತಿದ್ದ ವಿಧಾನ್. ದವಡೆಗಳು ಬಿಗಿದುಕೊಂಡವು. ಕಂಗಳು ಕೆಂಡವನ್ನೇ ಉಗುಳುತ್ತಿವೆಯೇನೋ ಎನ್ನುವಂತೆ ಕೆಂಪಡರಿ ಹೋಗಿದ್ದವು. ಕಾಲರುದ್ರನಂತೆ ಕಾಣುತ್ತಿದ್ದ ವಿಧಾನ್ ಮುಂದಿನ ತನ್ನ ಯೋಜನೆಯನ್ನ ಬುದ್ಧಿವಂತಿಕೆಯಿಂದ ಜಾರಿಗೆ ತರಲು ಸಿದ್ಧನಾಗಿದ್ದ. ಕೋಪದ ಕೈಗೆ ಬುದ್ಧಿ ಕೊಡಲಿಲ್ಲ ಅವನು. ಗೊತ್ತು ಅವನಿಗೆ, ಇಂತಹ ಕೆಲಸಗಳನ್ನ ಬಹಳ ಬುದ್ಧಿ ಉಪಯೋಗಿಸಿ ಸಾಧಿಸಬೇಕು ಎಂದು. ಏನು ಮುದ್ಕಮ್ಮ, ಆ ಹೆಂಗಸಿನ ಮುಂದಿನ ಉಪಾಯ? ನಾನು ಅವಳ ಮಗಳನ್ನ ಮದುವೆಯಾಗದಿದ್ದರೆ ಏನ್ ಮಾಡ್ತಾಳಂತೆ? ಕೇಳಿದ ವಿಧಾನ್. ಅವಳು ಹೇಳಿದ್ದನ್ನ ಚಾಚೂ ತಪ್ಪದೆ ಹೇಳಿ ಕಣ್ಣೀರು ಹಾಕಿದ್ದರು ಭವಾನಮ್ಮ. ಒಂದು ಕ್ಷಣ ಸ್ತಬ್ಧನಾಗಿ ಬಿಟ್ಟಿದ್ದ ವಿಧಾನ್ ಇವಳ ಇಂತಹ ಗ್ಲೇಮ್ ಗೇಮ್ ಪ್ಲಾನ್ ಕೇಳಿ. ನಂತರ ಮುಗುಳ್ನಕ್ಕ. ಒಮ್ಮೆ ಸುತ್ತಲೂ ನೋಡಿ ಯಾರೂ ಇಲ್ಲ ಎಂದು ಖಾತ್ರಿಯಾದ ನಂತರ, ಮುದ್ಕಮ್ಮ, ನೀವು ಒಂದು ಕೆಲಸ ಮಾಡಿ, ಅವಳನ್ನ ಕರೆಸಿ ಇದೇ ರೂಮಿಗೆ. ನಾನು ಇಲ್ಲಿ ಒಂದು ಮೈಕ್ರೋ ಕ್ಯಾಮರಾ ಇಟ್ಟಿರ್ತೀನಿ. ಅವಳ ಹತ್ತಿರ ನನ್ನ ಮೊಮ್ಮಗ ನಿನ್ನ ಮದುವೆ ಆಗಲ್ಲ, ಏನ್ ಮಾಡ್ತೀಯಾ ಮಾಡ್ಕೋ ಎಂದು ಹೇಳಿ ಅವಳನ್ನ ರೊಚ್ಚಿಗೆಬ್ಬಿಸಿ. ಅವಳು ಕೋಪದಿಂದ ಬಾಯಿ ಬಿಡುತ್ತಾಳೆ ಮತ್ತೊಮ್ಮೆ. ಮುಂದಿನದ್ದನ್ನ ನನಗೆ ಬಿಡಿ ಎಂದಿದ್ದ ವಿಧಾನ್. ನಂತರ ಅವನು ಹೇಳಿದಂತೆಯೇ ಮಾಡಿದ್ದರು ಭವಾನಮ್ಮ, ಕಾರ್ಯಪ್ಪ. ಇದೆಲ್ಲವನ್ನೂ ಅವಳ ಮಗಳಿಗೆ ಕೇಳಿಸಿದ್ದರು ಭವಾನಮ್ಮ. ಅವಳಂತೂ ಅಮ್ಮನ ಕ್ರೂರತನಕ್ಕೆ ಕುಸಿದು ಹೋಗಿದ್ದಳು. ತನ್ನ ಸ್ವಾರ್ಥಕ್ಕೋಸ್ಕರ ತನ್ನ ಮಗಳನ್ನೇ ಬಲಿಕೊಡಲು ಸಹ ಹೇಸುವವಳಲ್ಲ ತನ್ನ ಅಮ್ಮ ಎಂದು ನಂಬುವುದೇ ಕಷ್ಟವಾಗಿತ್ತು ಅವಳಿಗೆ. ಅಲ್ಲಿಗೆ ಅವಳು ಇವರು ಹೇಳಿದಂತೆ ಕೇಳಲು ಸಿದ್ಧಳಾಗಿದ್ದಳು. ಮದುವೆಯ ದಿನದವರೆಗೂ ಅವರಿಬ್ಬರೇ ಮದುವೆ ಆಗುವವರು ಎಂದು ಅಂದುಕೊಳ್ಳಬೇಕು ಲಲಿತಮ್ಮ. ಹಾಗೆ ನಾಟಕವಾಡಬೇಕಿತ್ತು ಅವರು. ಅವಳಿಗೂ ವಿಧಾನನ್ನ ಮದುವೆಯಾಗುವುದು ಬೇಕಿರಲಿಲ್ಲ. ತನ್ನ ಅಮ್ಮನ ಬಲವಂತಕ್ಕೆ ಒಪ್ಪಿದ್ದಳು ಅವನನ್ನ ಮದುವೆಯಾಗಲು. ಈಗ ಪವನ್ನ ಕುರಿತು ಬಹಳ ಅವಳ ಅಭಿಪ್ರಾಯ ಕೇಳಿದ್ದರು ಭವಾನಮ್ಮ. ನೀವು ಹೇಗೆ ಹೇಳುತ್ತೀರೋ ಹಾಗೇ ಕೇಳ್ತೀನಿ, ನನ್ನ ಒಳಿತು ಕೆಡುತು ಕೆಡುಕು ನಿಮಗೇ ಬಿಟ್ಟಿದ್ದು ಎಂದು ಬಿಟ್ಟಿದ್ದಳು ಹುಡುಗಿ. ವಿಧು ತನ್ನ ಪರಿಚಯದ ಪೊಲೀಸ್ ಅಧಿಕಾರಿಗೆ ಎಲ್ಲವನ್ನೂ ತಿಳಿಸಿ ಅವಳನ್ನ ಲಲಿತಮ್ಮನನ್ನ ಬಂಧಿಸಲು ತಿಳಿಸಿದ್ದ. ಪವನ್ ಅವನಿಗೆ ತನ್ನ ಮನಸ್ಸಿನಲ್ಲಿ ವಿಶಾಖ ಬಗ್ಗೆ ಇರುವ ಎಲ್ಲ ಭಾವನೆಗಳನ್ನು ವಿವರಿಸಿ, ಪವಿ ದಯವಿಟ್ಟು ನನಗೆ ಅವಳನ್ನು ಬಿಟ್ಟುಕೊಡು, ನನಗೆ ಅವಳನ್ನು ಬಿಟ್ಟು ಇರುವ ಶಕ್ತಿ ಇಲ್ಲ ಕಣೋ, ನನಗೆ ನನಗೆ ಅವಳು ಬೇಕು ಪವಿ, ಬೇಕೇ ಬೇಕು ಬಿಕ್ಕಿದ್ದ ವಿಧಾನ್. ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡ ತನ್ನ ಗೆಳೆಯ ಅವಳನ್ನ ಬಯಸುತ್ತಿದ್ದಾನೆ, ಅವನು ಸಂತೋಷವಾಗಿರಲಿ ಇನ್ನು ಮುಂದಾದರೂ ಎಂದುಕೊಂಡ ಪವನ್. ತನ್ನ ಯೋಜನೆಯನ್ನ ಎಲ್ಲವನ್ನೂ ವಿವರಿಸಿದ್ದ ವಿಧಾನ್. ಮೊದಲ ರಾತ್ರಿ ತೊಡಿಸಿದ್ದ ಆಭರಣವೆಲ್ಲವನ್ನೂ ತೆಗೆಸಿ ಸರಳವಾಗಿ ಅಲಂಕರಿಸುತ್ತಿದ್ದರು ಹುಡುಗಿಯನ್ನ. ಮೊದಲೇ ಸುಂದರಿ, ಮದುವೆ ಹೆಣ್ಣಿನ ಕಳೆಯಿದೆ ಈಗಂತೂ. ಕೊರಳಲ್ಲಿ ಅರಿಶಿಣದ ದಾರದ ಸೊಬಗು, ಮುಖದಲ್ಲಿ ಆತಂಕ. ಹೆಂಗಳೆಯರು ಹುಡುಗಿಯನ್ನು ಛೇಡಿಸುತ್ತಾ ತೆಳುವಾದ ಹಳದಿ ಬಣ್ಣದ ಚಂದದ ಸೀರೆಯನ್ನ ಉಡಿಸಿ ಅವಳ ಕೈಯಲ್ಲಿ ಹಾಲಿನ ಲೋಟವನ್ನ ಕೊಟ್ಟಿದ್ದರು. ನಡೆದಿದ್ದೆಲ್ಲವೂ ಕನಸೋ ನನಸೋ ಎಂದೇ ತಿಳಿಯದೆ ಅಯೋಮಯ ಸ್ಥಿತಿಯಲ್ಲಿಯೇ ಇದ್ದಳು ವಿಶಾಖ. ಸಾಲಂಕೃತಳಾಗಿ ಮದುವೆ ಹೆಣ್ಣಿನ ಅಲಂಕಾರದಲ್ಲಿ ಮದುವೆ ಮಂಟಪಕ್ಕೆ ಬಂದು ಗೌರಿ ಪೂಜೆಯನ್ನ ಮಾಡುತ್ತಿದ್ದರು ಇಬ್ಬರು ಹುಡುಗಿಯರು, ವಿಭಾ, ವಿಶಾಖ. ಪುರೋಹಿತರು ಹೇಳಿದ ಹಾಗೆ ಯಾಂತ್ರಿಕವಾಗಿ ಶಾಸ್ತ್ರಗಳನ್ನೆಲ್ಲ ಮಾಡುತ್ತಿದ್ದಳು ವಿಶಾಖ. ಯಾವುದೇ ಉತ್ಸಾಹವೂ ಇರಲಿಲ್ಲ ಅವಳಲ್ಲಿ. ಶಾಸ್ತ್ರಗಳೆಲ್ಲ ಮುಗಿದು ಬಿಳಿಯ ಪರದೆಯನ್ನ ಹಿಡಿದಿದ್ದರು ಗಂಡು ಹೆಣ್ಣಿನ ನಡುವೆ. ವರಮಾಲೆಗಾಗಿ ಪುರೋಹಿತರು ಮಂತ್ರಗಳನ್ನು ಉಚ್ಚರಿಸುತ್ತಿದ್ದರು. ಸುಮುಹೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ. ನೆರೆದಿದ್ದವರೆಲ್ಲರೂ ಅಕ್ಷತೆ ಹಾಕುತ್ತಿದ್ದರು. ವಧೂವರರು ಒಬ್ಬರ ತಲೆಯ ಮೇಲೆ ಒಬ್ಬರು ಅಕ್ಕಿಯ ಕಾಳನ್ನ ಹಾಕಿದ್ದರು. ಕೊನೆಗೊಮ್ಮೆ ಪರದೆ ಸರಿದು ವರಮಾಲೆಯನ್ನ ಹಾಕಿದ್ದರು. ಆಗಲೂ ಆಗಲೂ ತಗ್ಗಿಸಿದ್ದ ತಲೆಯನ್ನ ಎತ್ತಿ ಎದುರಿಗೆ ಇರುವವನನ್ನ ನೋಡಿರಲಿಲ್ಲ ಅವಳು.
ಮಾಂಗಲ್ಯಧಾರಣೆಯ ಸಮಯ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೇ ಮಂತ್ರಘೋಷಗಳ ನಡುವೆ ತನ್ನ ಹೆಸರಿನ ಮಾಂಗಲ್ಯವನ್ನ ಅವಳ ಕೊರಳಿಗೆ ಬಿಗಿದಿದ್ದ ವಿಧಾನ್. ಅವಳ ಕಣ್ಣೀರು ಅವನ ಕೈ ಸೋಕಿತ್ತು. ಸಾರಿ ಶಾಖಾ ಅವಳ ಕಿವಿಯ ಬಳಿ ಉಸುರಿದ್ದ ವಿಧಾನ್. ಸಂತೋಷ, ದಿಗ್ಭ್ರಮೆಯಿಂದ ಅವನ ಕಡೆಗೆ ನೋಡಿದ್ದಳು ಹುಡುಗಿ. ನಂಬಲಾಗಲಿಲ್ಲ ಅವಳಿಂದ. ಯಾರನ್ನ ತಾನು ಮನಸಾರ ಆರಾಧಿಸುತ್ತಿದ್ದೆನೋ, ಯಾರ ಹೊರತಾಗಿ ತನ್ನ ಜೀವನವೇ ವ್ಯರ್ಥ ಎಂದು ಜೀವಚ್ಛವವಾಗಿ ಕುಳಿತಿದ್ದೀನೋ, ಯಾರನ್ನ ತಾನು ಜೀವನ ಪರ್ಯಂತ ಪಡೆಯಲಾಗದು ಇನ್ನು ಅಂದುಕೊಂಡಿದ್ದೆನೋ ಅವರೇ ತನ್ನ ಮಾಂಗಲ್ಯದ ಒಡೆಯ. ಸಂತೋಷಕ್ಕೆ ಕಣ್ಣೀರು ಕೆನ್ನೆ ಸೋಕಿತ್ತು ಅವಳಿಗೆ.